ಪಕ್ಕದ ಮನೆಗೆ ಯಾವ್ದಾನ ಹೊಸ ಫಿಗರ್ ಬಂದಾಗ ಬಗ್ಗಿ ಬಗ್ಗಿ ನೋಡ್ತೀವಿ. ಪಕ್ಕದ ಮನೆಗೆ ಯಾವ್ದಾನ ಹೊಸ ಫಿಗರ್ ಬಂದಾಗ ಬಗ್ಗಿ ಬಗ್ಗಿ ನೋಡ್ತೀವಿ.
ಕತ್ಲೆಲ್ಲ ಬೆಳಕಲ್ಲ ಸರ್, ಕತ್ಲೆಲ್ಲ ಬೆಳಕಲ್ಲ ಸರ್.
ಬೇರೆ ಬುಕ್ ಬಗ್ ನೋಡಲ್ಲ ನೀನು? ಬೇರೆ ಬುಕ್ ಬಗ್ ನೋಡಲ್ಲ ನೀನು?
ಅದನ್ನು ನೋಡ್ದಾನೆ ಮಾಡ್ಬೋದು.
ಅದನ್ನ ನೋಡ್ದನೆ ಮಾಡ್ಬೋದಾ?
ಏನ್ ನೋಡಕ್ಕಾಗಿಲ್ಲ ಅಂದ್ರೆ ಮಾಡ್ಬೋದು. ಊಟ ಊಟ ಊಟ
ಊಟ ಇಲ್ಲ.
ಏ ಒಳ್ಳೆ- ಏನಿರಲ್ಲ, ಒಳ್ಳೇದೇ.
ಕನಸು ಕನಸು.
ಅದನ್ನು ಇಲ್ಲ.
ಏನ್ ಸುರೇ ನೋಡಿದ್ರೆ ಮಾಡ್ಬೋದು.
ಕತ್ಲೆಲ್ಲ ಬೆಳಕಲ್ಲ ಸರ್, ಕತ್ಲೆಲ್ಲ ಬೆಳಕಲ್ಲ ಸರ್.
ಯಾವ್ದ್ರಲ್ಲಾದ್ರೂನು.
ಅಲ್ಲಿ ಮನೆನೆಲ್ಲ ಈಚೆಲ್ಲ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಮನೆನೆಲ್ಲ ಈಚೆಲ್ಲ ಗೊತ್ತಾಗ್ತಾ ಇಲ್ಲ.
ಎಲ್ಲಾನು.
ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಎಲ್ಲಿ ಬೇಕಾದ್ರೂ ಮಾಡ್ಬೋದಾ?
ನೋಡ್ದೇನು ಮಾಡ್ಬೋದು. ಕ್ಲೂ ಏನು ಕೊಡಲ್ವಾ? ಕ್ಲೂ ಕೊಡಲ್ವಾ?
ಕ್ಲೂ ಕ್ಲೂ ಕೊಡಿ.
ಇಲ್ಲ ಅಣ್ಣ. ಅದು ಬಂದು ಅದು ನಾವು ಕೈಯಲ್ಲಿ ಕೈಯಲ್ಲಿ ಮಾಡ್ತೀವಿ.
ಕೈಯಲ್ಲಿ ಮಾಡ್ತೀವ? ಕೈಯಲ್ಲಿ.
Brush brush.
Oil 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 oil
ಇಲ್ಲಪ್ಪ, ಸಾರಿ, ಪಾಸ್.
ಗೊತ್ತಿಲ್ಲ.
ಇಲ್ಲ.
ಹೇಳ್ತಾರೆ.
Sound.
Sound.
Okay okay.
ನೋಡಿದ್ರೆ ಮಾಡ್ಬೋದು.
ಇದು ತಣ್ಣೀರಲ್ಲಿ ಹಾಕಿದ್ರೆ ತೇಲುತ್ತೆ, ಬಿಸಿನೀರಲ್ಲಿ ಹಾಕಿದ್ರೆ ಮುಳುಗುತ್ತೆ.
ಕರಗುತ್ತಾ? ಐಸ್?
ಇಲ್ಲ, ತಣ್ಣೀರಲ್ಲಿ ಐಸ್ ಹಾಕಿದ್ರೆ ಮುಳುಗುತ್ತೆ, ಆ, ತೇಲುತ್ತಾ? ತೇಲಲ್ಲ.
ಸ್ಪಾಂಜ ಸ್ಪಾಂಜ.
ಕರಗಲ್ಲ ಸ್ಪಾಂಜ್.
ಕರಗ ನೀವು ಕರಗುತ್ತೆ ಅಂತ ಹೇಳ್ತಾರ. ತೇಲುತ್ತೆ, ಉಪ್ಪು ಅಲ್ಲ.
ಲೋಟ ಕರಗಲ್ಲಣ್ಣ. ಇಲ್ಲ.
ಆಪ್ಷನ್.
ತೇಲುತ್ತೆ, ಕರಗುತ್ತೆ.
ಅದು ತಿನ್ನೋ ಐಟಮ್.
ತಿನ್ನೋ ಐಟಮ್
ಇನ್ನು ಐಟಮ್.
ತೇಲುತ್ತೆ.
ತೇಲುತ್ತೆ, ಕರಗುತ್ತೆ.
ತಿನ್ನೋ ಐಟಮ್, ಬಟ್ ಅಡಿಗೆ ಟೈಮ್ ನಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ.
ಜಾಸ್ತಿ ಯೂಸ್ ಮಾಡ್ತಾರ.
ಹ್ಮ್ ಬಟರ್ ಬಟರ್
ಎಣ್ಣೆ.
ಹಾ, ಅದೇ ಅದೇ.
ಬೆಣ್ಣೆ.
ಬಟರ್, ಬೆಣ್ಣೆ.
ಯಾವ ಟೈಮ್ ಅಲ್ಲಿ ಹುಡುಗರು ಹುಡುಗರು ಕಿಸ್ ಮಾಡ್ಕೊಂತಾರೆ?
ಹುಡುಗರ.
ಕುಡ್ದಿರೋ ಟೈಮಲ್ಲಿ, ಕುಡ್ದ ಟೈಮಲ್ಲಿ.
ಜಾಲಿ ಜಾಲಿ.
ನಾವು ಯಾವ ಟೈಮ್ ಅಲ್ಲಿ ಪಕ್ಕದ ಮನೆಯವರಿಗೆ ಬಗ್ಗಿ ಬಗ್ಗಿ ನೋಡ್ತೀವಿ?
ಜಗಳ ಆದಾಗ.
ಆ?
ಜಗಳ ಆದಾಗ, ಪಕ್ಕದ ಮನೇಲಿ ಜಗಳ ಆದಾಗ.
ಜಗಳ ಆದಾಗ.
ಪಕ್ಕದ ಮನೆಗೆ ಯಾವ್ದಾನ ಹೊಸ ಫಿಗರ್ ಬಂದಾಗ ಬಗ್ಗೆ ಬಗ್ಗೆ ನೋಡ್ತೀವಿ. ಪಕ್ಕದ ಮನೆಗೆ ಯಾವ್ದಾನ ಹೊಸ ಫಿಗರ್ ಬಂದಾಗ ಬಗ್ಗೆ ಬಗ್ಗೆ ನೋಡ್ತೀವಿ.
ಜಗಳ ಆದಾಗ. ಅದು ಹಾ, ಹೇಳ.
ಜಗಳ ಆದಾಗ.
ಬೇರೆ ಬುಕ್ ಬಗ್ ನೋಡಲ್ಲ ನೀನು? ಬೇರೆ ಬುಕ್ ಬಗ್ ನೋಡಲ್ಲ ನೀನು?
मैरिज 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 शादी का टाइम में।
ಶಾದಿ ಕಾ ಟೈಮ್, ಓಕೆ.
हाँ, गोल गोल के देखता है उधर।
ಶಾದಿ.
शादी का टाइम में गोल गोल के देखता है कौन सा नया नया आइटम आया है।
ಓಕೆ.
ಒಳ್ಳೆ ಅಡಿಗೆ ಮಾಡುವಾಗ ಏನಿದು ಸ್ಮೆಲ್ ಇದು ಅಂತ ತಂಗ್ ನೋಡ್ಬೋದು.
ಒಂದು ಟಾಸ್ಕ್ ಕೊಡ್ತೀನಿ, ಮಾಡ್ತೀರಾ?
ಹ.
ಓಕೆ.
ಲೆಮನ್, ನಿಂಬೆಹಣ್ಣು, ಅದನ್ನು ತಿಂತಾ ಇರುವಾಗ ಎಕ್ಸ್ಪ್ರೆಸ್ ಅಂದ್ರೆ ಫೇಸ್ ಎಕ್ಸ್ಪ್ರೆಷನ್ ತೋರಿಸಬಾರ್ದು. ಆಮೇಲೆ ಹೆಂಗಿರ್ತೀವ ಹಂಗಿರ್ಬೇಕು.
ಹಂಗೆ ನಾರ್ಮಲ್ ಆಗಿ.
ಇರ್ತೀರಾ?
ರಿಯಾಕ್ಷನ್ ಮಾಡಿದ್ರೆ ಇರ್ಬೇಕಾ?
ಹಾ, ನೀನು ರಿಯಾಕ್ಷನ್ ಮಾಡ್ಬಾರ್ದು. ನೀನು ಹುಳಿ ಅನ್ಬಿಟ್ಟಿದ್ರು ಕಣ್ ಮುಚ್ಕೊಳ್ಳೋದ
ಆದ್ರೆ ಗೊತ್ತಿಲ್ಲ, ರಿಯಾಕ್ಷನ್ ಮಾಡಿದ್ರೆ ಗೊತ್ತಿಲ್ಲ ನಂಗೆ.
ಮಾಡ್ಬಾರ್ದು ಅಂತ ಹೇಳ್ತಾರೆ.
ಸರಿ, ಓಕೆ. ಇವರಿಗೆ ಸ್ವಲ್ಪ ಕ್ಲಾಪ್ಸ್ ಹೊಡಿ, ಎಂಕರೇಜ್ ಕೊಡ್ಬೇಕು ನೀವು.
ಎಂಕರೇಜ್ ಕೊಡು. ಓಕೆ ಓಕೆ.
ಸೂಪರ್ ಸೂಪರ್ ಜಾಲಿ.
ಆ ಕಡೆ ಆ ಕಡೆ.
ಬೀಜ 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 ತಿಂತಾರೆ, ಬೀಜ ತಿಂತಾರೆ ಅಷ್ಟೇ.
ಮಕ ಇವಾಗೆ ಸಿಟ್ರಸ್ ಇದೆಯಲ್ಲ.
ಬೀಜ ಬೀಜ ತೆಗೆದ್ಬಿಡಿ.
ತಿನ್ನಿ ತಿನ್ನಿ ತಿನ್ನಿ, ಬೀಜ ತಿನ್ನಿ.
ಫುಲ್ ತಿಂದ್ಬಿಡ್ಬೇಕದು.
ಹಾ.
ಹಾ, ನೋಡ್ಕೊಳ್ಳಿ ಪೇಸ.
ಹಾ, ನೋಡಿ.
ಇಲ್ಲಿ ನೀನು ಕ್ಯಾಮ್ರಾ ನೋಡ್ಕೊ.
ಅಗಿಬೇಕಾ, ಹಂಗೆ ಚೀಪ್ ಬೇಕಾ?
ಹಂಗೆ ಏನೋ
ನಿನ್ನಿಷ್ಟ. ಹೆಸ್ರು ಹಿಂಗೆ.
ಹಿಂಗೆ ತಿ- ಹಿಂಗೆ ಹಿಂಗೆ ತಗೋಬೋದಾ ಡ್ರಾಪ್ಸ್?
ಬಾಯಲ್ಲಿ ಒಳಗಡೆ ಹಾಕೋಬೇಕು.
ಹಾ.
ಹಾಕೋಬೇಕಾ?
ಹಾ, ನೋಡಿ ನೋಡಿ,
ಕ್ಲಾಸ್ ಕೊಡ್ರಿ.
ಸೂಪರ್. ಒಂಚೂರು ಫೇಸ್ ಎಕ್ಸ್ಪ್ರೆಷನ್ ಚೇಂಜ್ ಆಗಿಲ್ಲ. ಸೂಪರ್.
ಅವ್ನು ಸ್ಮೈಲ್ ಕೂಡ ಇರ್ತಾನೆ ಹಿಂಗೆ ನೀವು.
Okay okay.
Super.